ತಂದೆ ತಾಯಿ ಮತ್ತು ಗುರು ಈ ಭವ, ಪಿತೃದೇವೋ ಭವ. ಮಾತೃದೇವೋ ಭವ. ಎಲ್ಲ ಅರಿಶಿನ ಇಟ್ಟು ಕುಂಕುಮ ಇಡಿ ಮತ್ತೆ ಹೂಗಳನ್ನು ಹಾಕಿ, ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಸಿಂಪಡಿಸಿ.
ವಿಧಾತ ಬ್ರಹ್ಮಾಂಡವನ್ನು ಸೃಷ್ಟಿಸಿದರೆ ಮಾತಾಪಿತಾ ಆ ಬ್ರಹ್ಮ ಕಮಲವೆಂಬ ಸುಂದರ ರೂಪದ ಮಕ್ಕಳಿಗೆ ಜನ್ಮ ಕೊಟ್ಟು ಈ ಭೂಮಿಗೆ ಪಾದಾರ್ಪಣೆ ಮಾಡಿ ಭಿಕ್ಷೆ, ಈ ಪ್ರಾಣವು ಅವರು ನೀಡಿದ ವರ, ಈ ಪಂಚೇಂದ್ರಿಯಗಳಿಗೆ ಅವರು ಉಣಿಸಿ ಬೆಳೆಸಿದ ಕಾರ್ಯಕಲ್ಪ. ಅಷ್ಟೇ ಯಾಕೆ, ಈ ಇಡೀ ಜೀವನ ಅವರ ಕೊಟ್ಟ ಬಳುವಳಿ ಎಂದರಿತು ಎಲ್ಲಾ ಮಕ್ಕಳು ಅವರ ನಂಬಿಕೆ, ವಿಶ್ವಾಸ ಮತ್ತು ಅವರು ನಮ್ಮ ಮೇಲೆ ಇಟ್ಟಿರುವ ಅಚಲ ಅವಿರತ ಕನಸುಗಳನ್ನು ನಿಷ್ಠೆ, ಶ್ರದ್ಧೆ, ಭಕ್ತಿ ಮತ್ತು ಮಕ್ಕಳಾಗಿ ನಮ್ಮ ಆದ್ಯಮ ಕರ್ತವ್ಯವೆಂದು ಭಾವಿಸೋಣ. ಮುಂಬರುವ ಜೀವನದ ಗತಿಯನ್ನೇ ಬದಲಿಸುವ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಗಳಿಸಿ ಅವರು ನಮ್ಮ ಮೇಲೆ ಇಟ್ಟಿರುವ ಅತೀವ ನಂಬಿಕೆಯನ್ನು ಹುಸಿಗೊಳಿಸದೆ ನಮ್ಮ ಜವಾಬ್ದಾರಿಯನ್ನು ಅರಿತು ಅವರ ಕನಸನ್ನು ನನಸು ಮಾಡುತ್ತೇವೆ ಎಂದು ಈ ಶ್ರೇಷ್ಠ ಸಂಕಲ್ಪ ದಿನವೆಂದು ನಾವೆಲ್ಲರೂ ಒಕ್ಕೊರಲಿನಿಂದ ನಮ್ಮ ಜನ್ಮದಾತರ ಜರ್ಜರಿತ ಮನಸ್ಸುಗಳಿಗೆ ಹಾಗೂ ನಮ್ಮನ್ನು ಹಗಲು ರಾತ್ರಿ ಎನ್ನದೆ ಅವರ ಮಕ್ಕಳಂತೆ ಪ್ರೀತಿ ಪ್ರೇಮದೊಂದಿಗೆ ನಮ್ಮ ಉನ್ನತ ಪ್ರಗತಿಗೆ ಶ್ರಮಿಸುತ್ತಿರುವ ಗುರುಗಳಿಗೆ ಒಳ್ಳೆಯ ಹೆಸರು ಕೊಡುವುದಾಗಿ ನೀಡುವುದರ ಜೊತೆಗೆ ಶಾಲೆಯ ಕೀರ್ತಿ ಪತಾಕೆಯನ್ನು ಬಾನೆತ್ತರಕ್ಕೆ ಹಾರಿಸೋಣ ಹಾಗೂ ಈ ಸಂಕಲ್ಪ ದಿನಕ್ಕೆ ಮುನ್ನುಡಿ ಬರೆಯೋಣವೆಂದು ಸರ್ವಾದ ಸರ್ವರು ಪ್ರತಿಜ್ಞೆಯನ್ನು ಸ್ವೀಕರಿಸೋಣ. ಗುರುಭ್ಯೋ ನಮಃ.
ಪಿತೃದೇವೋ ಭವ, ಮಾತೃದೇವೋ ಭವ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಸಾಕ್ಷಾತ್ ಬ್ರಹ್ಮದೇವೋ ಭವ, ಮಾತೃದೇವೋ ಭವ.
ಎಲ್ಲ ತಂದೆ ತಾಯಿಗಳ ಪಾದಗಳನ್ನು ಮುಟ್ಟಿ ಅವರಿಂದ ಆಶೀರ್ವಾದನ ಪಡ್ಕೊಳ್ಳಿ. ಎಲ್ಲರೂ ಪಾದಗಳನ್ನು ಮುಟ್ಟಿ ಹಾಗೆ ಇರಬೇಕು. ನಾನು ಹೇಳೋದನ್ನ ನೀವು ಕೇಳ್ತಾ ಇರ್ಬೇಕು, ಕೇಳಬೇಕು. ತಂದೆ ತಾಯಿಗಳ ಒಂದು ಪಾದಗಳನ್ನು ಮುಟ್ಟಿ ನಾನು ಹೇಳೋದನ್ನ ನೀವು ನಿಧಾನವಾಗಿ ಹೇಳಿ. ನನ್ನ ಜನ್ಮದಾತರೇ, ನನ್ನ ಜನ್ಮದಾತರೇ, ನಿಮ್ಮ ಪಾದಗಳ ಮೇಲೆ ಆಣೆ ಇಟ್ಟು ಮುಂಬರುವ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಹೆಸರನ್ನು ತರುತ್ತೇವೆ ಎಂದು ನಿಮ್ಮ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಈ ದಿನ ಕಾಯ ಪೇರೆಂಟ್ಸ್ ಅವ್ರನ್ನ ಹರಸಿ ಹಾರೈಸಬೇಕು. ಈ ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ. ನಮ್ಮ ಪ್ರಾಂಶುಪಾಲರು ಹೇಳಿದಂತೆ ನಿಮಗೆ ಸಿಕ್ಕಿದೆ. ಎಷ್ಟೋ ಒಂದು ಅದೃಷ್ಟವನ್ನು ಪಡೆದಿರ್ತಾರೆ. ಮುಂದೆ ಒಳ್ಳೆಯ ಅಂಕಗಳನ್ನು ಗಳಿಸಲಿ. ಅಂಕಗಳ ಜೊತೆಗೆ ಅವಳಿಗೆ ಒಳ್ಳೆಯ ಆಶೀರ್ವಾದವನ್ನು ಪಡೆದಿದ್ದೀರಾ. ಸೊ ನಿಮಗೆಲ್ಲ ಪೋಷಕರಿಗೂ ಹಾಗೂ ಎಲ್ರಿಗೂ ಕೂಡ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ನೋಡಿ ಮಕ್ಕಳೇ, ಆದ್ಮೇಲೆ ಮಾವಿನ ಎಲೆನ ಗ್ಲಾಸಲ್ಲಿ ಹಾಕಿ ಕುಂಕುಮ ಅರಿಶಿಣ ಹಾಕಿದಂಥ ನೀರನ್ನು ಸರಿಯಾಗಿ ಬೆರೆಸಿ, ಎಲೆಯಲ್ಲಿ ಬೆರೆಸಿದ ನಂತರ ಎಲೆ ಸಮೇತ ಗ್ಲಾಸನ್ನು ನಿಮ್ಮ ಪೋಷಕರ ಕೈಲಿ ಕೊಡಿ. ಪೋಷಕರು ದಯವಿಟ್ಟು ಮೂರು ಮೂರು ಬಾರಿ ಆ ಅರಿಶಿಣ ಕುಂಕುಮ ಮಿಶ್ರಪಡಿಸಿದ ನೀರನ್ನು ಅವ್ರ ತಲೆ ಮೇಲೆ ಮೂರು ಬಾರಿ ಮೂರು ಬಾರಿ. ಮಕ್ಕಳು ಕೂತ್ಕೋಬೇಕು. ಸೊ ಪೋಷಕರು ತುಂಬ ಹೃದಯದಿಂದ ಅವರನ್ನು ಆಶೀರ್ವದಿಸಿ, ಅವರಲ್ಲಿ ಧೈರ್ಯ ತುಂಬಿ, ಅವರಿಗೆ ಆದಂಥ ಪ್ರೇರಣಾ ಮಾತುಗಳನ್ನ ಮನಸ್ಸಲ್ಲಿ. ದಯವಿಟ್ಟು ಕೂತ್ಕೊಳ್ಳಿ. ಸೊ ಅಂಟಿಸಿರುವ ಕಡ್ಡಿಯನ್ನ ಮಕ್ಕಳು ದಯವಿಟ್ಟು ಎಲ್ಲಾ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡು ಬನ್ನಿ.